Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನಿಮಗೆ ತಮ್ಲೈನಲ್ಲಿ ಇವತ್ತಿನ ಟಾಪಿಕ್ ಏನು ಅಂತ ಗೊತ್ತಾಗಿರುತ್ತೆ. ಹೌದು, ಅಮ್ಮನ ಮನೆಯಲ್ಲಿ ಚಿಕ್ಕದಾಗಿ ದೇವ್ರ ಕಾರ್ಯ ಮಾಡ್ಕೊಳೋಣ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಫಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ಒಂದು ದೇವ್ರ ಕಾರ್ಯ ಮಾಡ್ತಾ ಇದ್ದೀವಂತ ಅಂದರೆ, ಯಾಕೋ ಗೊತ್ತಿಲ್ಲ, ಮನೆಯಲ್ಲಿ ಏನೇ ಒಂದು ಕೆಲಸ ಕೈಗೆ ಹಾಕಿದ್ರೂ ಅದು ನೆರವೇರ್ತಿರ್ಲಿಲ್ಲ. ಮಕ್ಳಿಗೆ ಹುಷಾರು ತಪ್ಪೋದು, ಇಲ್ಲಾಂದರೆ ನಮಗೆ ಹುಷಾರು ತಪ್ಪೋದು, ಈ ರೀತಿಯಾಗಿ. ಆ್ಯಂಡ್ ಅವ್ರ ಆಫೀಸಲ್ಲೂ ಅಷ್ಟೇ ಕಿಟ್ ಕಿಟ್ ಆಗೋದು, ಕಿರಿಕಿರಿ ಆಗ್ತಾಯಿತ್ತು. ಸೊ ಅದಕ್ಕೆ ಅಮ್ಮನ ಹತ್ರ ಹೇಳ್ಕೊಂಡಿದ್ದೆ, ಈ ರೀತಿ ಎಲ್ಲ ಆಗ್ತಾಯಿದೆ ಅಮ್ಮ, ಅಲ್ಲಿ ಸ್ವಲ್ಪ ದೇವ್ರಿಗೆ ಕೇಳು ಅಂತ. ಸೊ ಅಮ್ಮನೂ ದೇವ್ರ ಹತ್ರ ಕೇಳಿದಾಗ, ನಾವು ಇರೋ ಮನೆ ನಮಗೆ ಸರಿ ಆಗ್ತಾಯಿಲ್ಲ ಅಂತೆ, ಆದಷ್ಟು ಬೇಗ ನೀವು ಆ ಮನೇನ ಶಿಫ್ಟ್ ಮಾಡಬೇಕು ಅಂತ ಹೇಳಿದ್ರು ದೇವರು. ಒಂದೊಂದು ಒಂದೊಂದು ಆ ರೀತಿ ಇರುತ್ತೆ. ಆ ಮೊನ್ನೆ ನೀವಿರೋ ಮನೆ ನಿಮಗೆ ಸರಿ ಆಗ್ತಾ ಇರಲ್ಲ, ಇಲ್ಲಾಂದರೆ ಆ ಒಂದು ಜಾಗ ಆ ರೀತಿಯಾಗಿ ತೊಂದರೆ ಆಗಿರುತ್ತೆ. ಸೊ ನಾವು ಹೋದಾಗ ಯಾವ ಆ ದೇವರಿಗೂ ನಾವು ಕೇಳಿರಲಿಲ್ಲ. ಅದು ನಾವು ಮಾಡಿದ ತಪ್ಪು. ಫಸ್ಟು ಏನೇ ಕೆಲಸ ಮಾಡಿದ್ರು ಒಂದು ಸತಿ ದೇವ್ರ ಹತ್ರ ಅಪ್ಪಣೆ ಕೇಳಿ ಅದು ನಮಗೆ ಸರಿ ಹೊಂದುತ್ತೋ ಇಲ್ಲವೋ ಅಂತ ಫಸ್ಟು ಕೇಳಬೇಕು. ನಾವು ಏನು ಕೇಳ್ದೇನೆ ಸರಿ ಮನೆ ಸಿಕ್ತು, ತುಂಬ ಹುಡುಕ್ತಾ ಇದ್ವಾ, ಮನೆ ಸಿಕ್ತು ಚೆನ್ನಾಗಿದೆ ಅಂತ ಆ ಮೆಂಟಾಲಿಟಿಗೆ ಹೋಗ್ಬಿಟ್ವಿ. ಸೊ ಈಗ ತೊಂದರೆನ ಅನುಭವಿಸ್ತಾ ಇದ್ದೀವಿ. ಅದೇ ಅಮ್ಮ ಅಪ್ಪ ಬೈತಾ ಇದ್ದರು, ಏನೇ ಮಾಡಿದ್ರೂ ದೇವ್ರ ಹತ್ರ ಫಸ್ಟು ಅಪ್ಪಣೆಯನ್ನು ಕೇಳಬೇಕು ಅಂತ. ಹಾಗೆ ಅಮ್ಮ ಎಲ್ಲ ಕೆಲಸ ಎಲ್ಲ ಸರಿ ಹೋದರೆ ಆ್ಯಂಡ್ ಏನೂ ತೊಂದರೆ ಆಗಲಿಲ್ಲದೆ ಇದ್ದರೆ ಪೂಜೆ ಮಾಡಿಸ್ಕೊತೀನಿ ಅಂತ ಅಂದರು. ಲೈಕ್ ಮಡ್ಲಕ್ಕಿ ತುಂಬಿ ಎರಡು ಕೋಳಿನ ಕಟ್ ಮಾಡಿಸಿದ್ವಿ. ಆ ತಾಯಿಗೆ ಬಲಿ ಕೊಟ್ಟು ತಾಯಿಗೆ ಪ್ರಸಾದನ ನೀಡುವಂಥದ್ದು. ಓಕೆ, ಈ ಒಂದು ದೇವರು ತುಂಬ ಅಂದರೆ ತುಂಬ ಪವರ್ಫುಲ್. ಯಾರೆಲ್ಲ ಶಿವಮೊಗ್ಗದಲ್ಲಿ ಇದ್ದೀರೋ ಅವರು ಯಾರು ಈ ಒಂದು ಟೆಂಪಲಿಗೆ ವಿಸಿಟ್ ಮಾಡಿಲ್ವೋ ಪ್ಲೀಸ್ ಈ ಒಂದು ಟೆಂಪಲಿಗೆ ಬಂದು ವಿಸಿಟ್ ಮಾಡಿ. ತುಂಬ ಅಂದರೆ ತುಂಬ ಪವರ್ಫುಲ್ಲು. ಈ ಒಂದು ಟೆಂಪಲಿಗೆ ಬೆಂಗಳೂರಿಂದ, ಚಿಕ್ಕಮಂಗ್ಳೂರಿಂದ, ಎಲ್ಲೆಲ್ಲಿಂದನೂ ಬರ್ತಾರೆ ಈ ಒಂದು ಟೆಂಪಲಿಗೆ. ಆ ಅಮ್ಮನ ಶಕ್ತಿ ಅಷ್ಟು ಪವರ್ಫುಲ್ ಆಗಿದೆ. ನಾವೇನೇ ಒಂದು ಬೇಡ್ಕೊಂಡ್ರು ಆ ತಾಯಿ ನಮಗೆ ನಿರ್ವಹಿಸ್ತಾಳೆ ಅನ್ನೋ ಒಂದು ನಂಬಿಕೆ. ಆ್ಯಂಡ್ ಈ ಒಂದು ಟೆಂಪಲ್ ಜಾತ್ರೆನೂ ನಡೆಯುತ್ತೆ, ಲೈಕ್ ಫೆಬ್ರವರಿ ಟೈಮಲ್ಲಿ, ಫೆಬ್ರವರಿ 12th 14th ಹಾಗೆ ನಡೆಯುವಂಥದ್ದು. ಈ ಕಡೆ ಹೊರ್ಗಡೆ ಬಂದರೆ ಇಲ್ಲಿ ಮಾತಂಗಮ್ಮ ಇದ್ದಾರೆ. ಈ ಒಂದು ದೇವರು ಕೂಡ ತುಂಬ ಅಂದರೆ ತುಂಬ ಪವರ್ಫುಲ್. ಹಾಗೆ ಈ ರೀತಿಯಾಗಿದೆ ಈ ಒಂದು ಟೆಂಪಲ್. ಈ ಟೆಂಪಲ್ ಪಕ್ಕನೇ ನಮ್ಮ ಮನೆ ಆಗಿರೋದ್ರಿಂದ ಅದು ನಮ್ಮ ಅದೃಷ್ಟನೇ ಅಂತಲೇ ಹೇಳ್ಬೋದು, ಮನೆ ಪಕ್ಕ ಟೆಂಪಲ್ ಇದ್ದರೆ. ಆ್ಯಂಡ್ ಈ ಒಂದು ವಿಡಿಯೋ ಕೊನೆ ತನಕ ನೋಡಿ, ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಅಮ್ಮ ಬಂದು ಮುದ್ದೆ, ಸಾಂಬಾರು, ಚಿಕನ್ ಕಬಾಬ್ ಮತ್ತು ಮೀನು ಸಾಂಬಾರಂತೆ, ಮೀನು ಫ್ರೈ, ರೈಸ್, ತುಂಬ ಅಂದರೆ ತುಂಬ ವೆರೈಟಿ ಮಾಡಿದರು. ಊಟ ಮಾತ್ರ ವಾವ್, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.